ತಮಿಳುನಾಡಿನಲ್ಲಿ ಕಾಲ್ತುಳಿತ ದುರಂತದ ಬೆನ್ನಲ್ಲೇ ಎಲ್ಲೆಡೆ ಅಲರ್ಟ್ ಆಗ ಅಲರ್ಟ್ ಆಗಿದೆ ಈಗ ಸರ್ಕಾರವು ಕೂಡ. ಚಿಕ್ಕಬಳ್ಳಾಪುರಕ್ಕೆ ಪವನ್ ಕಲ್ಯಾಣ್ ಭೇಟಿ ಹಿನ್ನೆಲೆ ಅಲರ್ಟ್ ಆಗಿರೋದು. ತಮಿಳುನಾಡಿನಲ್ಲಿ ಕಾಲ್ತುಳಿತ ಆಯಿತು, ಅದರ ಬೆನ್ನಲ್ಲೇ ಎಲ್ಲ ಕಡೆಯೂ ಕೂಡ ಅಲರ್ಟ್ ಆಗಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಪವನ್ ಕಲ್ಯಾಣ್ ಅವರು ಭೇಟಿ ಕೊಡುವಂಥ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿರೋದು. ಅಕ್ಟೋಬರ್ ಆರಕ್ಕೆ ಚಿಂತಾಮಣಿಗೆ ಪವನ್ ಕಲ್ಯಾಣ್ ಅವರು ಬರ್ತಾ ಇದ್ದಾರೆ. ಆದ್ದರಿಂದ ಪವನ್ ಕಲ್ಯಾಣ್ ಆಗಮಿಸುವ ಸ್ಥಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಕಾಲ್ತುಳಿತ ಪ್ರಕರಣ ಮರುಕಳಿಸದಂತೆ ಖಾಕಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿರುವುದು. ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಜನ ಸೇರುವಂತ ಸಾಧ್ಯತೆ ಇದೆ. ಭದ್ರತಾ ಲೋಪವಾಗದಂತೆ S P Kushal Chouksey high alert ಆಗಿದ್ದಾರೆ. ಚಿನ್ನಸಂದ್ರ ಗ್ರಾಮದ ಬಳಿ ನಿರ್ಮಾಣ ಆಗ್ತಾ ಇದೆ ಬೃಹತ್ ವೇದಿಕೆ. ತಮಿಳುನಾಡಿನಲ್ಲಿ ಕಾಲ್ತುಳಿತ ಆಯಿತು. ಟಿವಿಕೆ ಪಕ್ಷದ ಅಧ್ಯಕ್ಷ ವಿಜಯ್ ಅವರು ಬರ್ತಾ ಇದ್ದಾರೆ. ಅಂದರೆ ಚುನಾವಣಾ ಪ್ರಚಾರಕ್ಕೆ ಅಂದ ತಕ್ಷಣ ಲಕ್ಷಾಂತರ ಜನ ಬಂದು ಸೇರ್ಬಿಟ್ಟಿದ್ದಾರೆ. ಅಲ್ಲಿ ವಿಜಯ್ ಬರೋದು ಸಿಕ್ಕಾಪಟ್ಟೆ ಲೇಟ್ ಆಗಿಬಿಟ್ಟಿದೆ, ಒಂದು ಏಳೆಂಟು ಗಂಟೆ ಲೇಟ್ ಆಗಿಬಿಟ್ಟಿದೆ. ಆ ಸಂದರ್ಭದಲ್ಲಿ ಊಟ ಇಲ್ಲ, ನೀರಿಲ್ಲ, ಪಾಪ ಅಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ರು. ಅದಾದ ನಂತರ ಅದೇನೋ ಗಲಾಟೆ ಆಗಿ ಕನ್ಫ್ಯೂಷನ್ ಆಗಿ ಕಾಲು ತುಳಿತ ಕೂಡ ಉಂಟಾಯಿತು. ಬರೋಬ್ಬರಿ ನಲವತ್ತು ಜನ ಸಾವನ್ನಪ್ಪಿದ್ರು. ಸೊ ಆ ನಿಟ್ಟಿನಲ್ಲಿ ಪವನ್ ಕಲ್ಯಾಣ್ಗೂ ಕೂಡ ಅದೇ ಕ್ರೇಜ್ ಇದೆ. ಸೊ ಹಂಗಾಗಿ ಆ ರೀತಿಯಾದಂಥ ಘಟನೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇರೋದು.
District Chintamani town outskirts Chinnasandra ಹತ್ರ ಒಂದು ಮೇ ಗ್ರೌಂಡಲ್ಲಿ ಒಂದು ಆರನೇ ತಾರೀಕಿಗೆ, ಆರನೇ ಅಕ್ಟೋಬರ್ಗೆ ಒಂದು ಪ್ರೋಗ್ರಾಮ್ ಆಗ್ತಾಯಿದೆ. ಆ ಪ್ರೋಗ್ರಾಮ್ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ಗೌಡ ಅವರದು ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶದ್ದು sitting deputy C M Shri Pawan Kalyan ಅವರು ಬರ್ತಾ ಇದ್ದಾರೆ. ಈ ಥರ ಮಾಹಿತಿ ಇದೆ ನಮಗೆ. ಸೊ ಆ ಪ್ರೋಗ್ರಾಮ್ಗೋಸ್ಕರ ಏನು ಬಂದೋಬಸ್ತ್ ವಗೇರ ಮಾಡಬೇಕು ಮತ್ತು ಏನು ನಡ್ತಾ ಇದೆ ಪ್ರಿಪ್ರೇಷನ್ಸ್ ವಗೇರ, ಅದು ನೋಡೋಕ್ಕೆ ನಾವು ಬಂದಿದ್ದೀವಿ. ಸಿನ್ಸ್ ಅವರು ಫಿಲ್ಮ್ ಆ್ಯಕ್ಟರ್ ಕೂಡ ಇದ್ದಾರೆ, ಸೊ ಈ ಕಾರಣ ಬಗ್ಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ. ಮತ್ತು ರೀಸೆಂಟಾಗಿ ನಾವು ಇನ್ಸಿಡೆಂಟ್ಸ್ ವಗೇರ ನೋಡಿದ್ದೀವಿ, ಬೇರೆ stampede ವಗೇರ ಆಗಿದೆ. ಕ್ರೌಡ್ ಕಂಟ್ರೋಲ್ಗೋಸ್ಕರ ನಾವು ಮೊದಲಿಂದ ಯೋಚನೆ ಮಾಡ್ತಾ ಇದ್ದೀವಿ. ಈ ಕಾರಣ ಬಗ್ಗೆ ಇಲ್ಲಿ ಬಂದಿದ್ದೀವಿ. ಈ ಆರ್ಗನೈಸರ್ಸ್ ಪ್ರಕಾರ ಅರೌಂಡ್ ತರ್ಟಿ ತೌಸಂಡ್ ಹೇಳ್ತಾ ಇದ್ದಾರೆ. ಮತ್ತು ವ್ಯವಸ್ಥೆ ಕೂಡ ಅದೇ ಥರ twenty twenty thirty thousand chairs ಹಾಕ್ತಾ ಇದ್ದೀವಿ, ಈ ಥರ ಹೇಳ್ತಾ ಇದ್ದಾರೆ ಅವರು. ಸೊ.